ಸ್ನೇಹಿತರೆ, ಎಲ್ಲರಿಗೂ ರೈತ ಮಿತ್ರ vlogs YouTube ಚಾನಲ್ಗೆ ಸ್ವಾಗತ. ರೈತರೇ, ಇವತ್ತಿನ ವಿಡಿಯೋದಾಗ ನಾವು ಹಿಂದಿಂದ ವಿಡಿಯೋ ಮಾಡಿದ್ವಲ್ಲ SNK 13374, ಈ ಕಬ್ಬಿನ ಬೀಜ ಈಗ ರೌದಿ ಸುಲ್ದಿದ್ದು ವಿಡಿಯೋ ಮಾಡಿದ್ವಲ್ಲ, ಅದು ರೌದಿ ಸುಲಿದ ಮೇಲೆ ಎಷ್ಟು ಬೆಳೆದೈತೆ ಅನ್ನೋದು ನೋಡ್ಕೊಂಬರೋಣ. ಇನ್ನೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ನಾವು ಕೃಷಿಗೆ ಉಪಯುಕ್ತವಾದ ಮಾಹಿತಿ ನೀಡ್ತಾ ಇರ್ತೇವೆ. ಈಗ ನೋಡೋಣ ಬನ್ನಿ ಫ್ರೆಂಡ್ಸ, ಇದು SNK 13374 ಬೀಜ ಐತ್ರಿ. ಇದನ್ನ ಹಿಂದಕ್ಕೆ ಒಂದು ತಿಂಗಳ ದೀಡ್ ತಿಂಗಳ ಹಿಂದೆ ರೌದಿ ಹಿರಿದಿದ್ವಿ ರೀ. ಅದ ಈಗ ಹೆಂಗೆ ಬೆಳವಣಿಗೆ ಆಗೈತಿ ಏನೇನಂತ ನೋಡ್ಕೊಂಬರೋಣ. ರೌದಿ ಹಿರಿದ್ರೆ ಹೆಚ್ಚು ಕಬ್ಬು ಕೀಳ್ತೈತೋ ಇಲ್ಲೋ ಅನ್ನೋದ ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರ. ನೋಡ್ಬೋದು, ಇದು ಕಬ್ಬು SNK ಇಲ್ಲಿ ಐತಿ ನೋಡ್ರಿ. SNK 13374. ನಾವು ರೌದಿ ಹಿರಿದಿದ್ದು ಕಚ್ಚ ಐತಿ ಬರೀ ಇಲ್ಲಿ. ನಾವು ರೌದಿ ಹಿರಿದಿದ್ದು ಇಲ್ಲಿ ಐತಿ ನೋಡ್ರಿ. ಇಲ್ಲಿ ಇಲ್ಲೇ ರೌದಿ ಹಿರಿದಿದ್ದು ಕಚ್ಚ ಐತಿ ನೋಡ್ರಿ. ಇಲ್ಲಿ ಇಲ್ಲಿ ಐತಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ರೌದಿ ಹಿರಿದದ್ದು ಐತಿ. ರೌದಿ ಹಿರಿದ ಮ್ಯಾಲ ತೆಟ್ಟ ಗಣಿಕೆ ಆಗೈತಿ ನೋಡೋನು. ಈಗ ನೋಡ್ಬೋದು ಫ್ರೆಂಡ್ಸ, ಇಲ್ಲಿ ಸುಲ್ಯಾತ ನೋಡ್ರಿ. ಈಗ ಇದು ರೌದಿ ಹರಿದ ಹಳಿ ಕಚ್ಚ ಐತ್ರಿ ಇದು. ಇಲ್ಲಿಂತ್ರ ಎಷ್ಟು ಗಣಿಕೆ ಆಗೈತಿ ನೋಡ್ರಿ, ಎಷ್ಟು ಗಣಿಕೆ ಆಗೈತಿ ಅನ್ನೋದು ನೋಡೋನು. ಈಗ ರೌದಿ ಸುಲಿನು ಇದನ್ನ ಎಲ್ಲ ಕೊಲ್ತು. ಹಾಂ ರೀ, ಇಲ್ಲಿ ಐತಿ ಸುಲಿದ್ ನೋಡ್ರಿ ಫ್ರೆಂಡ್ಸ್ ಇದನ್ನ. ಇಲ್ಲಿ ನೋಡ್ಬೋದು, ಇಲ್ಲಿ ರೌದಿ ಸುಲಿದಿದ್ದು ಇಲ್ಲಿ ಐತ್ಲ ರೀ ಮೊದ್ಲೇದ್ದು. ಇಲ್ಲಿಂತ್ರ 1 2 3 4 5 6, ಇಲ್ಲಿ ಒಂದು ಮ್ಯಾಲ ಒಂದು ಐತಿ ನೋಡ್ರಿ. ಅಲ್ಲಿ 7 ಗಣಿಕೆ, ಅಲ್ಲಿ ಒಂದು 8 ಗಣಿಕೆ ಆಗೈತಿ ನೋಡ್ರಿ. 8 ಗಣಿಕೆ ಇದಾಗೈತಿ ನೋಡ್ರಿ. ಇದು ಅಟ್ಟ ಬರೀ ದೀಡ್ ತಿಂಗಳದಾಗ ರೌದಿ ಸುಲ್ದಕ್ಕೆ ಇಷ್ಟ ಆಗೈತಿ ನೋಡ್ರಿ. ಇದು ಗಣಿಕೆ ಹಿಂದಕ್ಕೆ ವಿಡಿಯೋದಾಗ ನೋಡಿದ್ರಿ, ಗಣಿಕೆ ಎಷ್ಟು ಸಣ್ಣ ಇದು. ಈಗ ನೋಡ್ಬೋದು, ಇದು ರೌದಿ ಸುಲ್ದಿದ್ದು ಮೊದ್ಲೇದ್ರಿ ಇದು ನೋಡ್ರಿ. ಗಣಿಕೆ ಎಷ್ಟು ಬೀಸಾಗ್ಯಾವ ಒಟ್ಟ ನೋಡ್ಬೋದು, ಗಣಿಕೆ ಬೀಸಾಗ್ಯಾವ ನೋಡ್ರಿ. ಇದು ಇಲ್ಲಿ ಐತಿ ನೋಡ್ರಿ. ಇದು ರೌದಿ ಸುಲ್ದಿದ್ದ ಮೊದ್ಲೇದ್ ಕಚ್ಚ ಐತ್ರಿ. ಇಲ್ಲಿಂತ್ರ ಸುಲ್ಯಾತನ ಈಗ 2 1 2 3 4ನೇ ಗಣಿಕೆ, ಇದು 5ನೇ ಗಣಿಕೆ ರೀ. ಇದು 6ನೇ ಗಣಿಕೆ, ಅದ್ರ ಮ್ಯಾಲಿಂದ 7ನೇದ್ರಿ, ಅದ್ರ ಮ್ಯಾಲಿಂದ 8ನೇ ಗಣಿಕೆ, 8 ಗಣಿಕೆ ಹಿಗ್ಗೈತಿ ನೋಡ್ರಿ. ಗಣಿಕೆ ಕಬ್ಬು ಹಿಗ್ಗೈತಿ ನೋಡ್ರಿ. ಅದು ರೌದಿ ಸುಲ್ದಿದ್ದು ಹಿಂದಿನ ನೋಡಿದ್ರೆ ಈಗ 8 ಗಣಿಕೆ ಇದು SNK ಬೆಳ್ದೈತ್ರಿ ನೋಡ್ರಿ. ಅನಾಹುತ ಬೆಳ್ದೈತ್ರಿ ಕಬ್ಬು. ನಾ ಇದು ನವಂಬರ್ಕ ಒಂದು ವರ್ಷ ಆಕತ್ರಿ, ನವಂಬರ್ ಎಂಡಿಂಗ್ಗೆ. ಇದು ಸೆಪ್ಟೆಂಬರು ಅಕ್ಟೋಬರು ಅಂದ್ರೆ ಇದು ಕರೆಕ್ಟಾಗಿ ಹೇಳ್ಬೇಕಂದ್ರೆ 10.5 ತಿಂಗಳ ಕಬ್ಬು ಐತಿ ನೋಡ್ರಿ. ಇದು 10.5 ತಿಂಗಳ ಕಬ್ಬು ಐತ್ರಿ. ನಾವು ಹಿಂದಕ್ಕೆ ಒಂದು 9 ತಿಂಗಳದ ಕಬ್ಬಿನ ವಿಡಿಯೋ ಮಾಡಿದ್ದಿಲ್ಲ ರೀ, ಅದ್ರ ನೋಡ್ಬೋದು ನೀವು ರೈತರೇ. ಹಿಂದಿನ ವಿಡಿಯೋದಾಗ ಐತಿ ನೋಡ್ರಿ, ಅದ್ರ ರೌದಿ ಸುಲ್ದಿದ್ದ ಐತ್ರಿ. ಈಗ ನೋಡ್ರಿ, ರೌದಿ ಸುಲಿದ ಮೇಲೆ ತೆಟ್ಟ ಗಣಿಕೆ ಬೆಳವಣಿಗೆ ಆಗೈತ್ರಿ ಕಬ್ಬು ನೋಡ್ರಿ ಇಲ್ಲಿ. ಅದ ರೌದಿ ಸುಲಿಲ್ದ ಐತಿ ಬರೀ ಇಲ್ಲೇ ನೋಡ್ರಿ. ಅದು ನೋಡ್ರಿ, ಅದು ಎಷ್ಟು ಬೆಳವಣಿಗೆ ಆಗೈತಿ ಅಂದ್ರೆ ರೌದಿ ಸುಲಿದ್ರೆ ನೆಲ ತಂಪು ಹಿಡಿತೈತ್ರಿ. ಅದ್ರ ಹಿಂದಕ್ಕೆ ಒಂದು ವಿಡಿಯೋದಾಗ ಮಾಡಿದ್ದು ಏನೈತ್ರಿ, ಮರಿ ಐತ್ರಿ ಇಲ್ಲಿ ಮರಿ. ಅದು ಎಷ್ಟು ಗಣಿಕೆ ಆಗೈತಿ ನೋಡ್ರಿ. ಇದ ಮರಿ ಐತ್ರಿ ಅದು. ಹಿಂದಕ್ಕೆ ಒಂದು ವಿಡಿಯೋದಾಗ ನೋಡಿದ ಇದು ಮರಿ ರೀ ಅದ ನೋಡ್ಬೋದು. ಇದು ಮರಿನೂ ಬೆಳವಣಿಗೆ ಆಗೈತಿ ನೋಡ್ರಿ. 1 2 3 4 5 6 7 ಗಣಿಕೆ ಬೆಳವಣಿಗೆ ಆಗೈತ್ರಿ. ಇದು 7 ಗಣಿಕೆ ಮರಿ ಬೆಳವಣಿಗೆ ಆಗೈತ್ರಿ ನೋಡ್ಬೋದು. ಕಬ್ಬ ನೋಡ್ರಿ ಎಷ್ಟು ಪಿಂಡ ಐತಿ.
ಪಿಂಡ ನೋಡ್ಬೋದು, ಇದು ಕಬ್ಬ ಪಿಂಡ ಐತ್ರಿ ಕಬ್ಬು. ಮತ್ತು ವಜ್ಜನು ಹಂಗೆ ಐತ್ರಿ, ನೋಡ್ಬೋದು. ಇದು ವಜ್ಜನು ಹಂಗೆ ಆಕೈತ್ರಿ. ಒಂದು ಕಬ್ಬು ಇಲ್ಲ ಅಂದರೂ ಎಷ್ಟು ಕೆಜಿ ಆಕೈತೆ ಅಂದ್ರೆ 3ರಿಂತ್ರ 3 ಕೆಜಿ ಗಚ್ಚ ಆಕೈತಿ ನೋಡ್ರಿ. ಒಟ್ಟ 3 ಕೆಜಿ ಒಳಗೆ ಆಗೋದಿಲ್ಲ ರೀ ಇದು ಕಬ್ಬು. 3 ಕೆಜಿ ಆಗತೈತೆ ರೀ. ಒಂದು ಕಡ್ದ್ರ 3 ಕೆಜಿ ಕಿಲೋನ. ನೋಡ್ಬೋದು ಇದು ಹೆಂಗೈತಿ ನೋಡ್ರಿ. ಕಬ್ಬು ನೋಡ್ಬೋದು, ಎಷ್ಟು ಉದ್ದ ಬೆಳವಣಿಗೆ ಆಗಿದೆ ನೋಡ್ರಿ. ಲೇಟ ಮ್ಯಾಲ ನೋಡ್ಬೋದು. ಇಷ್ಟಾತ್ರ ನಾವು ಈಗ 8-10 ವರ್ಷ ಆತ್ ಕಬ್ಬು ಹಚ್ಚಿರು, ಇಷ್ಟಾತ್ರ ಯಾವ ಬೆಳವಣಿಗೆ ಆಗಿರ್ಕಿಲ್ರಿ. ಅದ ಈ ಕಬ್ಬು ನೋಡ್ರಿ, ಇದ ಬೆಳವಣಿಗೆ ಎಷ್ಟು ಆಗೈತ್ರಿ ಇದು. ಇದ ನಮಗೆ ಒಟ್ಟು ಮನ್ಸಿಗೆ ಬಂದೈತಿ ನೋಡ್ರಿ ಕಬ್ಬು SNK 13374 ರೀ. ಇದ ಇಷ್ಟು ಹೈಟ್ ಹೋಗಿದ್ದಂದ್ರೆ ಇದ ಒಂದ ಕಬ್ಬು ರೀ, ಮತ್ತು ಯಾವ ಕಬ್ಬು ಹೋಗಿಲ್ರಿ. ಇದ 1 ಎಕರೆಗೆ ಎಟ್ ಬೀಳತ್ತಂದ್ರಿ? ಇದು 1 ಎಕರೆಗೆ ಅಂದಾಜು 80ರಿಂತ್ರ 90 ಟನ್ ತನಕ ಎವರೇಜ್ ಐತ್ರಿ ಇದೀಗ. ಇದ 30 ಗುಂಟೆ ಐತ್ರಿ ಈಗ. ಅದ ನೋಡೋಣ್ಲ ರೀ ಎಷ್ಟು ಟನ್ ಆಕೈತಿ ಅಂದ್ರ. 1 ಎಕರೆಗೆ 80ರಿಂತ್ರ 90ರ ಎವರೇಜ್ ಐತ್ರಿ. ನಾವು 90, ಇದು 30 ಗುಂಟೆ ಐತ್ಲ ರೀ, ಇದು ಎಷ್ಟು ಆಗ್ಬೋದು ರೀ ಅಂದಾಜು? 30 ಗುಂಟೆಗೆ ಎಷ್ಟು ಆಕೈತಿ ಅಂದ್ರೆ ಹೇಳ್ಬೋದು ಅಂದ್ರೆ ಇದು 70 ಟನ್ ಬೀಳಬೇಕ್ರಿ ಇದು. 70 ಟನ್ ಕತ್ತಿತ್ತ ಬುತ್ತಿ. ನೋಡ್ಬೋದು ಕಬ್ಬು ಪಿಂಡ್ ನೋಡ್ರಿ ಇಲ್ಲಿ ಎಲ್ಲಟ ಪಿಂಡ್ ಯಾವ ಪತಿ ಪಿಂಡ್ ಆಗೈತಿ ನೋಡ್ರಿ ಕಬ್ಬು. ನೋಡ್ಬೋದು ಇಲ್ಲಿ ಎಷ್ಟು ಗಣಿಕೆ ಐತಿ ಕಬ್ಬ, ಎಷ್ಟು ಗಣಿಕೆ ಐತಿ ಅನ್ನೋದು ನೋಡ್ಬೇಕಾದ್ರ ರೈತರೇ ಇಲ್ಲಿ ನೋಡೋಣ ಬರ್ರಿ. ಇದು ಪಿಂಡಿದ ಕಬ್ಬಾಣ ನೋಡೋಣ್ರಿ. ಅಲ್ಲಿಂತ್ರ ಮ್ಯಾಲಿಂತ್ರ ನೋಡ್ರಿ, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 16 ಇಲ್ಲಿಗೆ, 17, 18, 19, 20 ಇಲ್ಲಿಗೆ, 21, 22, 23, 24, 25 ಗಣಿಕೆ ಐತಿ ನೋಡ್ರಿ ಇದು. ಸದ್ದ 25 ಗಣಿಕೆ ಕಬ್ಬು ಆಗೈತಿ ರೀ. ಇಲ್ಲಿ ಇದೊಂದು ನೋಡಿದ್ವಿ ನಾವು ಪಿಂಡಿದ ಕಬ್ಬ 25 ಗಣಿಕೆ ಐತ್ರಿ. ಅದ ಇಲ್ಲಿ ರೌದಿ ಸುಲಿದಿದ್ದ ಕಬ್ಬು ಐತ್ಲ ರೀ, ಇದು ಎಷ್ಟು ಗಣಿಕೆ ಆಗೈತಿ ಅನ್ನೋದು ನೋಡೋಣ ಬರ್ರಿ. ರೌದಿ ಸುಲ್ದಿದ್ದ ಕಬ್ಬ ನೋಡೋಣ್ರಿ. ನೋಡ್ರಿ, ಇಲ್ಲೇ ನೋಡ್ಬೋದು ರೌದಿ ಸುಲ್ದಿದ್ದ. ಹೈಟ್ ಇಲ್ಲದ ನೋಡು, ಹೈಟ್ ಇದ್ದದ್ದು ನೋಡೋದು ಬ್ಯಾಡ್ರಿ. ಈಗ ನಾವು ಹೈಟ್ ಇಲ್ಲದ ನೋಡೋಣ್ರಿ. ಅಂದ್ರೆ ಎವರೇಜ್ ತಿಳ್ಕೊಬೇಕ್ರಿ ನಾವೀಗ. ಅಲ್ಲಿಂತ್ರ 1, 2, 3, 4, 5, 6, ಏಳನೇ ಗಣಿಕಿ, ಎಂಟನೇ ಗಣಿಕಿ, 9, 10, 11, 12ನೇ ಗಣಿಕಿ, 13ನೇ ಗಣಿಕೆ, 14, 15, 17, 18, 19, 20, 21, 21 ಗಣಿಕೆ ಐತ್ರಿ ಈಗ ಸದ್ದ. ಅದ ಇದ್ರ ಬಾಜು ಕಬ್ಬ ನೋಡ್ರಿ ಇದ. 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25 ಗಣಿಕೆ ರೀ. ಒಟ್ಟ 25 ಗಣಿಕೆ ತಳಗಂತೂ ಯಾವ ಕಬ್ಬನ ಇಲ್ಲ ನೋಡ್ರಿ. ನೋಡ್ಬೋದು, 25 ಗಣಿಕೆ ಕೆಳಗಂತೂ ಯಾವ ಕಬ್ಬನ ಇಲ್ರಿ ರೈತರ. ಇದು SNKದಾಗ 25 ಗಣಿಕೆ ಆಗೈತಿ ನೋಡ್ರಿ. ಇದು ಎಷ್ಟು ತಿಂಗಳದ ಬರೀ ನೋಡ್ಬೋದು, ಎಷ್ಟು ತಿಂಗಳ, 10.5 ತಿಂಗಳ ಕಬ್ಬು ಐತ್ರಿ ಅದು. ನೋಡ್ಬೋದು ಹೈಟ್ ನೋಡ್ರಿ, ಅದ ಎಷ್ಟು ಎತ್ತರ ಹೋಗೈತ್ರಿ ಕಬ್ಬು ನೋಡ್ಬೋದು. ಇಷ್ಟು ಎತ್ತರ ಯಾವ ಬರ್ದಿಲ್ರಿ. ಅದ ಇಲ್ಲೊಂದು ಐತಿ ನೋಡ್ರಿ ಮಗ್ಲ 265 ಕಬ್ಬು ಐತ್ರಿ ಇದು. 7 ತಿಂಗಳು ಐತ್ರಿ ಬರೀ ಅದು.
7 ತಿಂಗಳ ಕಬ್ಬು ಎಷ್ಟೈತೆ ನೋಡ್ರಿ. ಹೈಟ್ ನೋಡ್ಬೋದು, ಇದ್ರ ಹೈಟ್ ನೋಡ್ರಿ, ಅದ ಇದ್ರ ಹೈಟ್ ನೋಡ್ರಿ, ಹೈಟ್ ನೋಡ್ರಿ, ಇದು ಎಷ್ಟು ಎತ್ತರ ಆಗೈತಿ ಕಬ್ಬ. ಅದೆಲ್ಲ ಬೆಳವಣಿಗೆಗೆ ಉತ್ತಮ ಐತಿ ನೋಡ್ರಿ ಇದು SNK. ಅದ ಇಲ್ಲಿ ನಾವು ರೌಂದಿ ಸುಲ್ದಿದ್ದು ರೀ ಇಲ್ಲಿ. ಅದ ರೌಂದಿ ಸುಲಿದ ಕಡೆ ನೋಡ್ರಿ, ಇದು ಎಷ್ಟು ಹೈಟ್ ಐತಿ. ಇದು ರೌಂದಿ ಸುಲ್ದಿಲ್ರಿ ಇದನ್ನು. ಅದ ಇದು ರೌಂದಿ ಸುಲ್ದಿದ್ದ ಫುಲ್ ಹೈಟ್ ಆಗೈತ್ರಿ. ಅಂದ್ರೆ ರೌಂದಿ ಸುಲಿದ್ರೆ ಕಬ್ಬ ಹೆಚ್ಚು ಬೆಳವಣಿಗೆ ಆಕೈತ್ರಿ ನಮ್ಗೆ. ಅದ ರೌಂದಿ ಸುಲಿದ್ ನೋಡ್ರಿ, ಇಲ್ಲೇ ನೋಡ್ರಿ ಪರ್ಕ್ ಆಕೈತಿ ನೋಡ್ರಿ. ಇದು ಎಷ್ಟು ಹೈಟ್ ಹೋಗೈತ್ರಿ ಇದು ಕಬ್ಬ. ಅದ ಇದು ನೋಡ್ರಿ, ಇದು ಎಷ್ಟು ಕಿರಿ ಐತ್ರಿ. ಇದು ಐತ್ಲ ರೀ, ಇದು ರೌಂದಿ ಸುಲ್ದಿಲ್ರಿ, ಇದು ರೌಂದಿ ಸುಲ್ದಿದ್ದು ಐತಿ ನೋಡ್ರಿ. ಇದು ಏಟ 3 ಸಾಲ ಸುಲ್ದಿವ್ರಿ ಅವ್ನು. ಅದ ಈ 3 ಸಾಲ ನೋಡ್ಬೋದು ಎಷ್ಟು ಹೈಟ್ ಆಗೈತ್ರಿ ಕಬ್ಬು. ಇದ ಸುಲ್ಲಿಲ್ದ ಐತಿ ನೋಡ್ರಿ, ಇದು ಎಷ್ಟು ಗಿಡ್ಡ ಐತ್ರಿ. ಇದ ಒಂದ ಪರ್ಕ್ ಆಗುದ್ರಿ ರೈತರೆ. ಹಾಗೆ ನಮ್ಮ ಇನ್ನೂ ಯಾರು ರೈತ ಮಿತ್ರ vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಒಂದು ವಿಡಿಯೋದಲ್ಲೇ ಬರೋಣ ಸ್ನೇಹಿತರೆ. ವಿಡಿಯೋ ನೋಡಿ ಲೈಕ್ ಮಾಡಿ.